ಮಾಯಕೊಂಡ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರುವ ಮ್ಯಾಸರಹಳ್ಳಿ ಗುಡ್ಡದ ಕೆರೆಗೆ ಶಾಸಕ ಬಸವಂತಪ್ಪನವರು ಭೇಟಿ ನೀಡಿ ಕೆರೆ ಅಭಿವೃದ್ಧಿ ಕುರಿತು ಸ್ಥಳೀಯರೊಂದಿಗೆ ಚರ್ಚಿಸಿ ಕೆರೆ ಅಭಿವೃದ್ಧಿಗೆ ರೂಪುರೇಷೆಗಳನ್ನು ಸಿದ್ಧಪಡಿಸುವಂತೆ ಅಧಿಕಾರಿಗಳಿಗೆ ಮಾರ್ಗದರ್ಶನ ನೀಡಿದರು. ಸಮಾಜ ಕಲ್ಯಾಣ ಇಲಾಖೆಯ ಮಾಜಿ ಸಚಿವರಾದ ಎಚ್ ಆಂಜನೇಯ ಅವರು ಮ್ಯಾಸರಹಳ್ಳಿ ಗುಡ್ಡದ ಕೆರೆ ಅಭಿವೃದ್ಧಿಗೆ ಎಲ್ಲ ಸಿದ್ಧತೆ ಮಾಡಿಕೊಂಡಿದ್ದರು. ಆದರೆ ಅಷ್ಟರಲ್ಲಿಯೇ ಅಧಿಕಾರಾವಧಿ ಮುಗಿದಿದ್ದರಿಂದ ಕೆರೆ ಅಭಿವೃದ್ಧಿ ಕಾರ್ಯ ಅರ್ಧಕ್ಕೆ ನಿಂತಿರುವುದಾಗಿ ಮ್ಯಾಸರಹಳ್ಳಿ ಗ್ರಾಮಸ್ಥರು ಶಾಸಕರಾದ ಬಸವಂತಪ್ಪನವರ ಗಮನಕ್ಕೆ ತಂದಾಗ ತಕ್ಷಣಕ್ಕೆ ಸ್ಪಂದಿಸಿದ ಶಾಸಕರು ಕೆರೆ ಇರುವ ಜಾಗಕ್ಕೆ ಭೇಟಿ ನೀಡಿ ಪರಿಶೀಲಿಸಿದರು. ಕೆರೆ ಗುಡ್ಡದ ಸಮೀಪವಿದ್ದು ಒಂದೊಳ್ಳೆ ಕೆರೆಯನ್ನ ಮಾಡಬಹುದಾಗಿದೆ ಎಂದು ಅಭಿಪ್ರಾಯಪಟ್ಟ ಶಾಸಕರು ಕೆರೆ ಜಾಗ ಕಡಿಮೆ ಇದೆಯಲ್ಲ ಎಂದು ಗ್ರಾಮಸ್ಥರನ್ನ ಕೇಳಿದಾಗ ಕೆರೆಯ ಅಕ್ಕಪಕ್ಕ ಖಾಲಿ ಜಾಗ ಇದ್ದಿದ್ದರಿಂದ ರೈತರು ಹೊಲ ಒಡೆದುಕೊಂಡಿದ್ದಾರೆ. ಕೆರೆ ಅಭಿವೃದ್ಧಿ ಕೆಲಸ ಆರಂಭಿಸಿದರೆ ಅವರೆಲ್ಲ ಜಾಗವನ್ನ ಬಿಟ್ಟುಕೊಡುತ್ತಾರೆ ಎಂದು ಗ್ರಾಮಸ್ಥರು ಶಾಸಕರಿಗೆ ಮಾಹಿತಿ ನೀಡಿದರು. ರೈತರು ಗ್ರಾಮಸ್ಥರು ಸಹಕಾರ ನೀಡಿದರೆ ಒಂದೊಳ್ಳೆ ಕೆರೆಯನ್ನ ನಿರ್ಮಿಸಿಕೊಡುವುದಾಗಿ ಶಾಸಕ ಬಸವಂತಪ್ಪನವರು ಗ್ರಾಮಸ್ಥರಿಗೆ ಭರವಸೆ ನೀಡಿದರು. ಶಾಸಕರ ಭೇಟಿಯ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯರಾದ ಮಹೇಶಣ್ಣ, ಕರಿಬಸಪ್ಪ, ಪಾಲಪ್ಪ, ರುದ್ರೇಶ್, ತಾಲೂಕ್ ಪಂಚಾಯಿತಿ ಮಾಜಿ ಸದಸ್ಯರಾದ ಶಂಭಣ್ಣ, ಕಲ್ಲೇಶಣ್ಣ ಮೊದಲಾದವರು ಜೊತೆಗಿದ್ದರು.
ಸುಮ್ ನೀರು ಹೋದಂಗ್ ಬಿಡೋದು.
ಹಾ, ಎಷ್ಟು ನೀರು ಬಂದ್ರು ಇದು
ಸ್ವಲ್ಪ ಏರಿ ಹತ್ರ ಮಾಡಿ.
ಒಟ್ಟ ಒಂದ್ ಐವತ್ತು ಎಕರೆ ಹಾಕತ್ತಣ್ಣ ಇದು.
ಐವತ್ತು ಎಕರೆ ಆಗಲ್ಲ,
ಮೂವತ್ತು ಎಕರೆ ಐತೆ ಅಣ್ಣ.
ಮೂವತ್ತು ಎಕರೆ ಹಾಕತ್ತ.
ಮೂವತ್ತು ಎಕರೆ ಅಂತ ಆಕತ್ತೆ.
ಏ ಒಂದು ಮೂವತ್ತು ಎಕರೆ ಐತಿ.
ಮ್ಯಾಸರಳ್ಳಿ ಗುಡ್ಡ ಇದು, ಮ್ಯಾಸರಳ್ಳಿ ಗುಡ್ಡ ತಾನೆ ಅದು.
ಹಾ ಹ್ಞೂ, ಮ್ಯಾಸರಳ್ಳಿ ಗುಡ್ಡ ಇದನ್ನ ಹೈಟ್ ಮಾಡಕಣ
ಈಗ ಅಲ್ಲಿಂದ ಇಲ್ಲಿಗೆ ಏರಿಯಾ
ಈ ಏರಿಯಾ ಅಲ್ಲೇ ಹೊಸ ಏರಿಯಾ ಮಾಡಿದ್ದ ಅವಾಗ.
ಮಾಡಿದ್ರು. ಇದು ಇನ್ನು ಏರಿ ಅಗಲ ಮಾಡಕ್ ಬರೋಣ ಹಿಂದಕ್ಕೆ ತರ್ಬೇಕಂದ್ರೆ.
ನೀರು ಬಸಿ ಏರಿಯಾ ಅಗಲ ಆಗ್ಬೇಕು.
ಹ್ಮ್ ಹ್ಮ್
ಆ
ಹದಿನಾರು ಎಕರೆ ಹನ್ನೊಂದು ಕುಂಟೆ. ಎಲ್ಲ ಆ ಕಡೆಯಿಂದ ಬಂದ್ರೆ ಒಂದ್ ಮೂವತ್ತು ಎಕರೆ
ಇದೆಲ್ಲ ಹೊಡಿಬೋದಣ್ಣ, ಆ ಲೆಕ್ಕಕ್ಕೆಲ್ಲ ಹೋಗತ್ತೆ.
ಮೂವತ್ತು ಎಕರೆ ಲೆಕ್ಕ ಐತಿ. ಅದೆಲ್ಲ ತೆಗಿಬೋದು ಅದನ್ನೆಲ್ಲ.
ಹಾ
ಅವೆಲ್ಲ ತೆಗಿಬೇಕಂಗಾರ.
ಓ ಎಲ್ಲ ತೆಗಿಬೋದ ಮಟ್ಟಿ ಎಲ್ಲ.
ಹಾ, ಅವೆಲ್ಲ ಹೋಗತ್ತೆ, ಅವೆಲ್ಲ ಹೊಡಿಬೋದು.
ಸುಮ್ಮನೆ ಅಲ್ಲಿ ಜಾಗ ಇರೋದಕ್ಕೆ ಹೊಡ್ಕಂದಾರ ಅಷ್ಟೇ.
ಹಾ ಹಾ
ಇದನ್ನ ಸರ್ವೆ ಮಾಡಿಸಿ ಮಾ ಮಾಡ್ಬೇಕಲ್ಲ. ಏರಿ ಬಂದೋಬಸ್ತ್ ಮಾಡ್ಬೇಕಣ್ಣ. ನೀರು ಲೀಕೇಜ್ ಐತಿ.
ಏರಿ ಬಾಳ ನೀರೆಲ್ಲ ಫುಲ್ ಲೀಕೇಜ್ ಐತಿ.
ಎರೆ ಮಣ್ಣು ಹಾಕಿ ಮಾಡ್ತಾರಲ್ಲ, ಆ ಟೈಪ್ ಮಾಡ್ಬೇಕಲ್ಲ.
ಮತ್ ಮೊದ್ಲ ಅವಾಗ ಏರಿಯಾ ಮಣ್ಣು ಹಾಕ್ತಾರೆ.
ಏ ಸುಮ್ಮನೆ ಹಂಗ ಮಾಡಿದ್ರಣ್ಣ ಏನು.
ಹಂಗ ಮ್ಯಾಲೆ ಐತಣ್ಣ ಅದು,
ಹಾ,
ಹಾ
ಮ್ಯಾಲೆ ಐತಿ.
ಮ್ಯಾಲೆ ಮೇಲೆ ಐತಿ, ಅದೇನು ಮಾಡಿಲ್ಲ ಅದನ್ನ.
ನೀರ್ ಬಹಳ
ಪೂರ್ತಿ ನೀರ್ ಕೂಡ
ಹ್ಮ್
ಈಗ ಅದು ಪಕ್ಕದ ಮಾಡಕ್ ಹಂಗಾರೆ ಒಂದ್ ಮಾಡ್ಕೊಬೋದು.
ಬಸಿತದ. ಒಳಕ್ ಹೋಗತ್ ನೀರ್. ಹಾ,
ಹ್ಞೂ, ಇಲ್ಲ ಇಲ್ಲಿ ಪಕ್ಕದ ಹಾ, ಪಕ್ಕದಾಗ ಮಾಡ್ಬೇಕು.
ಹಾ, ಪಕ್ಕಕ್ಕ ಮಾಡಕಣ, ಪಕ್ಕಕ್ಕ ಮಾಡಕ್ಕು.
ಪಕ್ಕದಾಗಿನ ಮಾಡಿರ್ತಾನ.
ಹ್ಮ್
ನೀರ್ ಬಾಳ ಲೀಕೇಜ್ ಐತಿ.
ಅಲ್ಲಿವರೆಗೆ ಬರ್ತದೆ ಹೆಂಗದು?
ಹಾ, ದೂರ ಬರ್ತದೆ
ಅಣ್ಣ ಸೀದಾ ಅದೆಲ್ಲ ಬರ್ತೈತೆ.
ಅಲ್ಲಿ ಆ ಗುಡ್ಡ ತನಕ
ಇಲ್ಲೇನ್ ಯಾವ ಪಾಣಿ ಇಲ್ಲ, ಪಾಣಿ ಇಲ್ಲ, ಯಾವ ಇಲ್ಲ.
ಇಲ್ಲಣ್ಣ,
ಸುಮ್ಮನೆ ಹೊಡ್ಕಂದ್ರ ಈ ಖಾಲಿ ಐತಲ್ಲ, ಹೊಡ್ಕಂದಾರ ಬಿಟ್ಕೊಂಡಾರ.
ಗುಡ್ಡದ ತನಕ ಆಕತಿ.
ಆ ಆ ಗುಡ್ಡ ತನಕ.
ಆ ಗುಡ್ಡದ ತನಕ ಬರ್ತೈತಿ.
ಅಲ್ಲಿ ತನಕ ಮಾಡ್ಬೋದು ಸೀದಾ.
ಈ ಸಂದ ಎರಡು ಗುಡ್ ಸಂಜೆ ಬಹಳ ಜಾಗ ಐತಿ.
ಮತ್ತೆ ಹಿಂಗ್ ಹಿಂಗ್ ಸಂದ್ ಹಿಂಗ್ ಐತೆ ನಿಂಗೆ ಒಳಗ
ಮತ್ತೆ ಒಂದ್
ಹಿಂಗ್ ಸಣ್ಣ ಐತಿ,
ಜಾಗ.
ಮಳೆ ಬಂದ್ರೆ ನೀರ್ ಬಂತಲ್ಲ ಅದು
ಒಳಕ್
ಇಲ್ಲಿ ಅಂತ ಬಂದಿಲ್ಲಣ್ಣ, ಈಗ ಇಲ್ಲಿಂದ ಇತ್ತಾಗ ಬಂದಿರೋದ್ ಮಳೆ.
ನೀರಿಲ್ಲ ಅಂತ ಮಳೆ ಇಲ್ಲಿ ಮಳೆ ಇಲ್ಲಣ್ಣ, ಅಂತ ಮಳೆ ಇಲ್ಲ,
ನಮ್ಮೂರ್ ಕಡೆ ಬಂದದ್ ಮಳೆ.
ಈ ಸರಿಗಿಲ್ಲ.
ಇಷ್ಟಾಗಿಲ್ಲ.
ಈ ಇಲ್ಲಿಂದ ಇತ್ತಾಗ ವರ್ಷಕ್ಕೆಲ್ಲ ಹಂಗ ಹಸಿ ಮಳೆ ಅಷ್ಟೇ.
ಇಲ್ಲ ಅಣ್ಣ. ಇಲ್ಲಿ ಮಳೆನೇ ಕರಿ ಬರೋ ನೀರ್ ಬರೋಂತ ಮಳೆನೇ ಬಂದ್ಲಿ ಇವತ್ತು. ಅದು ಒಂದೇ ಒಂದ್ ದಿವಸ ಬರುತ್ತೋ ಅದಕ್ಕೆ ಬರೋದು ಒಂದು.
ಹಲೋ, ಓ ಮ್ಯಾಸರಳ್ಳಿ ತಗದ ತಗೋಣ.
ಈ ಕಡೆ ನಿಂತ್ಕಂದ್ರೆ ಹಿಂಗ ಹೋಗ್ಕತಾನ, ಹಿಂಗ್ ಜಾಗ ಬಾಳ ಐತಿ.
ಒಟ್ಟ ಇದು ಮ್ಯಾಸರಳ್ಳಿ ಗುಡ್ಡ ಅಂತಂದು ಒಂದು ದೊಡ್ಡದಾಕತ್ತಪ್ಪ
ಹ್ಞೂ ಹ್ಞೂ, ಸರಿ ಸರಿ.
ಹಾ,
ಕಾಣ.
ಮ್ಯಾಸರಳ್ಳಿ ಗುಡ್ಡೇನು ಸಣ್ಣ ಕೆರೆ ಅಂತಲೇ ಸೇರಿಸಿದ್ರು ಸಾಹೇಬ್ರ ಅವಾಗ.
ಹ್ಞೂ,
ಮ್ಯಾಸರಳ್ಳಿ ಸಣ್ಣ ಕೆರೆ ಅಂತ ಆಂಜನೇಯ ಸಾಹೇಬ್ರು.
ಸಣ್ಣ ಸಣ್ಣ ಕೆರೆ ಅಂತ.
ನಮ್ಮೂರಿಗೆ ಯಾಕೆ ಮಳೆ ಇಲ್ಲಿ ಇಲ್ಲಿ ಬರ್ತದೆ ನಮ್ಮೂರಿಗೆ.
ಹ್ಞೂ, ಆ ಮಳೆ ಇಲ್ಲಿಲ್ಲ.